ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಬೆನ್ನೋವು ಮತ್ತು ಕುತ್ತಿಗೆ ನೋವಿನ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಸಾಕಷ್ಟು ಜನ ಬೇರೆ ಕಡೆ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸಿರ್ತಾರೆ. ಸೊ ಅವ್ರಿಗೆ ಆ ಪ್ರಾಬ್ಲಮ್ ಸರಿ ಹೋಗಿರೋದಿಲ್ಲ. ಸೊ ನಿಮ್ಮ ಹತ್ರ ಬರಬೇಕಂದ್ರೆ ಹೊಸದಾಗಿ ಎಮ್ ಆರ್ ಐ ಮಾಡಿಸ್ಬೇಕಾ ಅಥವಾ ಅದೇ ಸ್ಕ್ಯಾನಿಂಗ್ನ ರಿಪೋರ್ಟ್ನ ತೋರಿಸಿದ್ರೆ ನಡೆಯುತ್ತಾ ಹೇಗೆ ಅನ್ನೋದ್ರ ಬಗ್ಗೆ?
Okay, so if you check ಎಲ್ಲ ರಿಪೋರ್ಟು ಮೂರು ತಿಂಗಳ ಹಳೇದು ಇದೆ ಅಂದರೆ ಪರವಾಗಿಲ್ಲ. ನಿಮ್ಮ M R I one year two years ಹಳೇದು ಇದೆ ಅಂದ್ರೇ ತೊಂದರೆ ಇಲ್ಲ. ಎಮ್ ಆರ್ ಐ ರಿಲೆವೆನ್ಸಿ ಮೂವತ್ತೆರಡು ಪರ್ಸೆಂಟ್ ಇದೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ಅದಕ್ಕೆ ನಮ್ಮ ಕ್ಲಿನಿಕ್ ಹತ್ರ ಏನು ಫೋರ್ಸ್ ಇರಲ್ಲ. ನೀವು ಏನು ಎಮ್ ಆರ್ ಐ ಹಳೇದು ಇದೆ, ಎಷ್ಟು ಹಳೇದು ಇದೆ ಅದ್ರ ತಗೊಂಬನ್ನಿ, ಅದನ್ನೇ ಚೆಕ್ ಮಾಡ್ತೀವಿ. ಯಾಕಂದರೆ ಒನ್ ಎಮ್ ಆರ್ ಐ ಮಾಡಿದ್ರೆ ಮಿನಿಮಮ್ ಎಂಟು ತೌಸಂಡಿಂದ ನೈನ್ ತೌಸಂಡ್ ಚಾರ್ಜಸ್ ಆಗುತ್ತೆ.
ಕರೆಕ್ಟ್.
ನಮ್ಮ ಕ್ಲಿನಿಕ್ ಹತ್ರ ಆ ಥರ ಫೋರ್ಸ್ ಇರಲ್ಲ. ಹಳೆ ಎಮ್ ಆರ್ ಐ ಬೇಕು, ಇವಾಗಲೇ ಎಮ್ ಆರ್ ಐ ಬೇಕು, ಅದು ಎಲ್ಲ ಬೇಕಾಗಿಲ್ಲ. ಎಮ್ ಆರ್ ಐಯಿಂದಾನೇ ಫಿಸಿಕಲ್ ಥೆರಪಿಗೆ ಮೇನು ಎಕ್ಸ್ರೇ ಇರುತ್ತೆ. X-ray charges two hundred three hundred rupees ಆಗುತ್ತೆ. ಅದಕ್ಕಿಂತಾನೇ ನೀವು ಕರೆಕ್ಟಾಗಿ ಎಲ್ಲ ಚೆಕ್ ಮಾಡಿಬಿಟ್ಟು ಹೇಳೋಕ್ಕಾಗತ್ತೆ. ಮತ್ತು ಎಲ್ಲ ಬ್ಲಡ್ ರಿಪೋರ್ಟ್ಸು ಮಿನಿಮಮ್ ಆರು ತಿಂಗಳ ಹಳೇದು ಇರಬೇಕು.
ಹ್ಞೂ
ಅದಕ್ಕಿಂತ ಹಳೇದು ಇದೆ ಅಂದರೆ ಯೂಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬ್ಲಡ್ ರಿಪೋರ್ಟು ಹೊಸ ಇರಬೇಕು. ಅದಕ್ಕಿಂತ ಎಮ್ ಆರ್ ಐ ರಿಪೋರ್ಟು ಅದು ಎಲ್ಲ ಇಮಿಡಿಯೇಟ್ ಇಲ್ಲ ಅಂದರೆ ಸ ಪರವಾಗಿಲ್ಲ.
ಹ್ಞೂ
ಹಳೇದು ಎಷ್ಟು ಹಳೇದು ಇದೆ ಅಂದರೆ ತಗೊಂಬನ್ನಿ. ನಿಮ್ಮ surgical report, post surgical discharge summary doctor ಏನು ಬರ್ಕೊಂಡಿದ್ದಾರೆ ಅಷ್ಟೂ ಏನು ಹಳೇದು ಇದೆ ಅದು ಎಲ್ಲ ತಗೊಂಬನ್ನಿ.
ಹ್ಞೂ
ಮತ್ತು ಬರೋಕ್ಕೆ ಟೈಮು ಅದು ಎಲ್ಲ ರಿಪೋರ್ಟ್ ತಗೊಂಬಂದರೆ ನಿಮ್ಮ ಮೊಬೈಲ್ ಹತ್ರ ಇದೆ ಅಂದ್ರೇ ಪರವಾಗಿಲ್ಲ, ತಗೊಂಬನ್ನಿ. ಯಾಕಂದರೆ ಸುಮ್ಮನೆ ಇಲ್ಲೇ ಬರೋದು, ನಾನು ರಿಪೋರ್ಟ್ ಬರ್ಕೊಡ್ತೀವಿ, ನಿಮ್ಮ ಕಾಸ್ಟ್ ವೇಸ್ಟ್ ಆಗುತ್ತೆ, ನಿಮ್ಮ ಚಾರ್ಜಸ್ ಎಲ್ಲ ವೇಸ್ಟ್ ಆಗಬಾರ್ದು. ಏನು ರಿಪೋರ್ಟ್ ಇದೆ ತ ಕರ್ಕೊಂಬನ್ನಿ, ತಗೊಂಬನ್ನಿ, ನಾನು ಚೆಕ್ ಮಾಡ್ತೀವಿ, ಅದೇ ಚೆಕ್ ಮಾಡೋಣ.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ನಿಮ್ಮ ನಮ್ಮ ಕ್ಲಿನಿಕಲ್ಲಿ ಡಯಟಿಷಿಯನ್ ಇದ್ದಾರೆ, ನ್ಯೂಟ್ರಿಷಿಯನ್ ಇದ್ದಾರೆ ಅಂತ. ಸೊ ಪೇಷಂಟ್ಸ್ಗೆ ಯಾವ ಥರ ನೀವು ಫುಡ್ ಎಲ್ಲ ಕೊಡ್ತೀರಾ ಅನ್ನೋದ್ರ ಬಗ್ಗೆ diet chart.
ಹ್ಞೂ okay, so if they have a back pain, ಅವರು ಮಣ್ ಕತ್ತು ನೋವು ಮತ್ತು ಸೊಂಟ ನೋವು ಇದೆ ಅಂದರೆ ಅವರು ಬ್ಲಡ್ ಗ್ರೂಪ್ ಚೆಕ್ ಮಾಡ್ತಾರೆ. ಅದ್ರ ಜೊತೆ ಅದ್ರ ಜೊತೆ ಅವರು vitamins D, vitamin B twelve ಮತ್ತು ಬೇರೆ ಬೇರೆ ವೈಟಾಮಿನ್ಸ್ ಲೆವೆಲ್ ಏನಿದೆ. ಯಾಕಂದರೆ ಸಿಕ್ಸ್ಟಿ ಪರ್ಸೆಂಟ್ ಪೇನು ಅವ್ರು ಸರಿಯಾಗಿ ಊಟ ತಿನ್ನಿಲ್ಲ ಅಂದ್ರೇ ಕರೆಕ್ಟಾಗಿ ಪೇನ್ ಬಂದೇ ಬರುತ್ತೆ. ಅದಕ್ಕೆ vitamin D levels, B twelve levels ಮತ್ತು ಪ್ರೋಟೀನ್ಸ್ ಏನಿದೆ, ಅವ್ರ ಪ್ರೋಟೀನ್, ಯಾಕಂದರೆ ಪ್ರೋಟೀನ್ ತುಂಬ ಕರೆಕ್ಟಾಗಿ ರೋಲ್ ಪ್ಲೇ ಮಾಡ್ತಾರೆ ಬಾಡಿ ಹತ್ರ. ಪ್ರೋಟೀನ್ ಇಂಟೇಕ್ ಅವ್ರದ್ದು ಎಷ್ಟಿದೆ, ಅವ್ರ ವೈಟಾಮಿನ್ಸ್ ಇಂಟೇಕ್ ಎಷ್ಟಿದೆ, ಅದು ನಮ್ಮ ಡಯಟಿಷನ್ ಎಲ್ಲ ಕರೆಕ್ಟಾಗಿ ಗ್ರೇಡಿಂಗ್ ಮಾಡಿಬಿಟ್ಟು ಚಾರ್ಟ್ ಮಾಡ್ತಾರೆ. ಚಾರ್ಟಿಂಗ್ ಮಾಡಿಬಿಟ್ಟು ಅವ್ರು ಹೇಳ್ತಾರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹತ್ರ ಏನು ತಗೋಬೇಕು, ಲಂಚ್ ಹತ್ರ ಏನು ತಗೋಬೇಕು, ಸಾಯಂಕಾಲ ಮೂರು ಮೂರಿ ಹತ್ರ ಏನು ತಗೋಬೇಕು, ರಾತ್ರಿಗೆ ಡಿನ್ನರ್ ಟೈಮ್ ಏನು ತಗೋಬೇಕು, ಅದೆಲ್ಲ ಕರೆಕ್ಟಾಗಿ ಅವರು ಚಾರ್ಟಿಂಗ್ ಮಾಡಿಕೊಡ್ತಾರೆ. ಆ ಚಾರ್ಟಿಂಗ್ ಹತ್ರ ಅವ್ರು ಸೆವೆಂಟಿ ಪರ್ಸೆಂಟ್ ಫಾಲೋ ಮಾಡಿದ್ರೆ ಅವ್ರ ರಿಸಲ್ಟ್ ಹತ್ರ ಸೂಪರಾಗಿ ರಿಸಲ್ಟ್ ಬರುತ್ತೆ.
ಹ್ಞೂ ಓಕೆ ಡಾಕ್ಟರ್, ಹಾಗೇನೆ ಹೇಳ್ತಾ ಇದ್ರಿ ನಮ್ಮಲ್ಲಿ ಹೊಸ ಹೊಸ ಟ್ರೀಟ್ಮೆಂಟ್ ಕೂಡ ಲಭ್ಯ ಇದೆ ಅಂತ.
ಹ್ಞೂ
ಸೊ ಯಾವ ಥರದ ಟ್ರೀಟ್ಮೆಂಟ್ಸ್ ಇದೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ.
ಸೊ ನಮ್ಮ ಕೋರ್ ಬಂದುಬಿಟ್ಟು ಕೈರೋಪ್ರಾಕ್ಟಿಕ್, ಅದು will video ಎಲ್ಲ ನೋಡ್ತಾ ಇದ್ದಾರೆ. ನಮ್ಮ ಕೋರ್ ಟ್ರೀಟ್ಮೆಂಟು ಕೈರೋಪ್ರಾಕ್ಟಿಕ್, ಅದರ ಜೊತೆ ಸ್ಪೈನಲ್ ಡಿಕಂಪ್ರೆಷನು. ಸ್ಪೈನಲ್ ಡಿಕಂಪ್ರೆಷನ್ ಅಂದರೆ ಅದು ಯು ಎಸ್ ಎದು ಮಷಿನ್ ಇದೆ. ನಿಮ್ಮ ಈ ಥರ ಸ್ಪೈನ್ ಇದೆ, ಸ್ಪೈನ್ ಹೊರ್ಗಡೆ ಒಂದು ಡಿಸ್ಕ್ ಜರುಗಿದೆ, ಡಿಸ್ಕ್ ಆಚೆ ಬಂದುಬಿಟ್ಟಿದೆ. ಅದು ಡಿಸ್ಕ್ ಹೊರ್ಗಡೆ ಕರ್ಸ್ಬೇಕಂದ್ರೆ, ವಾಪಸ್ ಅವ್ರ ಪೊಸಿಷನ್ ಕರ್ಸ್ಬೇಕಂದ್ರೆ ಸ್ಪೆಷಲೈಸ್ ಮಷಿನ್ ಇದೆ, ಸ್ಪೈನಲ್ ಡಿಕಂಪ್ರೆಷನ್, ರೋಬೋಟಿಕ್ ಡಿಕಂಪ್ರೆಷನ್ ಥರ. ಆ machine main important role play ಮಾಡ್ತಾರೆ ನಿಮಗೆ. ಸ್ಲಿಪ್ ಡಿಸ್ಕು, ಸ್ಪಾಂಡೈಲೋಲಿಸ್ಥೆಸಿಸ್ ಇದೆ ಅಂದರೆ, ಆರ್ಥರೈಟಿಸ್ ಇದೆ ಅಂದರೆ, ಆ ಕಂಡೀಷನ್ ಹತ್ರ spinal decompression, robotic decompression bed ಅದು ಇಂಪಾರ್ಟೆಂಟ್ ರೋಲ್ ಮಾಡ್ತಾರೆ. ಅದರ ಜೊತೆ class four B U S F D A approved laser ಇದೆ. ವಿ ನಮ್ಮ ಕ್ಲಿನಿಕ್ ಹತ್ರ ಮೇನ್ ಇಂಪಾರ್ಟೆಂಟ್ ಅಂದರೆ we don't use any China based local machine use ಮಾಡೋದೇ ಇಲ್ಲ.
ಹ್ಮ್
ಎಲ್ಲ hundred percent safe machine use ಮಾಡ್ತಾರೆ. ಅದಕ್ಕಿಂತ ಏನಾಗುತ್ತೆ, ನಿಮ್ಮ ಬಾಡಿಗೆ ಏನು ಸೈಡ್ ಎಫೆಕ್ಟ್ ಬರೋದೇ ಚಾನ್ಸಸ್ಸೇ ಇರಲ್ಲ ಲೇಸರು. ಅದರ ಜೊತೆ ಇವಾಗ ಹೊಸ ಟ್ರೀಟ್ಮೆಂಟ್ ಲಾಂಚ್ ಮಾಡಿದೆ, ಎಕ್ವಾ ಥೆರಪಿ. ಎಕ್ವಾ ಥೆರಪಿ ಹತ್ರ ಏನಾಗುತ್ತೆ ಮ್ಯಾಮ್, ನಿಮ್ಮದು ಗ್ರೆವಿಟಿ ಇರಲ್ಲ. ನೀವು ನೀರು ಹೊರಗಡೆ ಹೋದರೆ ಗ್ರೆವಿಟಿ ಇರಲ್ಲ. ಅದರ ಜೊತೆ ನಿಮ್ಮದು ಎಲ್ಲ ಎಕ್ಸಸೈಸ್ ಮಾಡೋಕ್ಕೆ ಟೈಮು ನಿಮ್ಮ ಬಾಡಿ ವೇಟು ಕಡಿಮೆ ಇರುತ್ತೆ ನೀರು ಹೊರಗಡೆ.
ಓಕೆ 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 ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ.
ಓಕೆ
ಕುಮಾರ್ ಕರೆ ಮಾಡಿದ್ದಾರೆ ರಾಜಾಜಿನಗರಿಂದ. ನಮಸ್ತೆ,
ಹಾಂ, ನಮಸ್ತೆ.
ಕುಮಾರ್, ನಮಸ್ತೆ.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಾಂ, ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ನನಗೆ ವಿಪರೀತ ಬೆನ್ನು ನೋವಿದೆ, ಎಲ್ಲಿ ತೋರಿಸಿದ್ರು ಆರಾಮಾಗ್ತಾ ಇಲ್ಲ.
ಓಕೆ,
ಅದಕ್ಕೆ ಇದು ಫಿಸಿಯೋಥೆರಪಿ ಮಾಡಿದ್ರೆ ಆರಾಮಾಗುತ್ತಾ?
ನೀವು ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ ಕುಮಾರ್?
ಒಂದು ಎರಡು ವರ್ಷದಿಂದ ಇದೆ.
ಎರಡು ವರ್ಷದಿಂದ.
ಹೌದು.
ಎಲ್ಲ ರಿಪೋರ್ಟ್ ಎಲ್ಲ ಮಾಡಿದ್ರಾ ಕುಮಾರ್? ಎಮ್ ಆರ್ I ಎಲ್ಲ ಏನಾದರೂ ಮಾಡಿದ್ರಾ?
ಹೌದು, ಎಲ್ಲ ಎಲ್ಲ ಮಾಡಿಸಿದ್ದೀವಿ. ಅವರೇನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು, ಒಂದು ಎರಡು ಮೂರು ಡಾಕ್ಟ್ರ್ ಕಡೆಯೂ ಹೋಗಿದ್ವಿ, ಆದ್ರೆ ಅದು ಆರಾಮಾಗ್ತಾ ಇಲ್ಲ.
ಓಕೆ, ಆರಾಮಾಗ್ತಾ ಇಲ್ಲ.
ಇಲ್ಲ.
ಒಂದ್ಸತಿ ಎಲ್ಲ ರಿಪೋರ್ಟು ತಗೊಂಬನ್ನಿ. ನಮ್ಮ ಕ್ಲಿನಿಕ್ ಜಯನಗರ ಹತ್ರ ಇದೆ. ಇಲ್ಲಾಂದರೆ ಬಂದು ರಾಜಾಜಿನಗರ ಹತ್ರ ಬನಶಂಕರಿ, ಇಲ್ಲಾಂದರೆ ಮಲ್ಲೇಶ್ವರಂ ಬಂದುಬಿಡಿ. ನಮ್ಮ ಕಡೆ ಕನ್ಸಲ್ಟೇಷನ್ ಫ್ರೀ ಆಫ್ ಕಾಸ್ಟ್ ಇದೆ. ಈ ನಂಬರ್ ಇಲ್ಲೇ ಫ್ಲ್ಯಾಶ್ ಆಗ್ತಾ ಇದೆ ಟಿ ವಿ ಸ್ಕ್ರೀನ್ ಹತ್ರ, ಅದು ಅದರಲ್ಲೇ ಕಾಲ್ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ ತಗೊಳ್ಳಿ. ಡಾಕ್ಟರ್ ಸುಪ್ರೀತಾ ಇರತ್ತಾರೆ ಮಲ್ಲೇಶ್ವರಂ ಹತ್ರ, ಅವ್ರ ಜೊತೆ ಮಾತಾಡಿ ಎಲ್ಲ ರಿಪೋರ್ಟ್ ತೋರಿಸಿ. ಒಂದು ಸತಿ ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಮ ಪ್ರಾಬ್ಲಮ್ ಏನಿದೆ, ಅವ್ರು ಎಲ್ಲ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಮತ್ತು ಅದರ ಜೊತೆ ಟ್ರೀಟ್ಮೆಂಟ್ ಹಂಗೆ ವರ್ಕ್ ಆಗ್ತಾರೆ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಮ್ಗೆ ಕಂಫರ್ಟೇಬಲ್ ಆಯಿತು ಅಂದರೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇರುತ್ತೆ. ಏನು ಸ್ಟೀರಾಯ್ಡ್ ಇಂಜೆಕ್ಷನ್ ಕೊಡಲ್ಲ, ಪೇನ್ ಕಿಲ್ಲರ್ ಎಕ್ಸ್ಪ್ಲೇನ್ ಮಾಡಲ್ಲ, ಮತ್ತು ಆ್ಯಸಿಡಿಟಿ ಮೆಡಿಸಿನ್ ಕೊಡಲ್ಲ. ಒಂದು ಸತಿ ಕ ತಗೊಂಬನ್ನಿ ರಿಪೋರ್ಟು ಎಲ್ಲ ಸರಿ ಮಾಡೋಣ ಕುಮಾರ್.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಎಕ್ಸಸೈಸ್ ಕೂಡ ನಾವೇ ಹೇಳ್ಕೊಡ್ತೀವಿ ಅಂತ. ಸೊ ಯಾವ ರೀತಿ ಎಕ್ಸಸೈಸ್ನ ನೀವು ರೆಫರ್ ಮಾಡ್ತೀರಾ, ಹೇಗೆ ಟ್ರೈನ್ ಮಾಡ್ತೀರಾ ಪೇಷಂಟ್ನ?
ಓಕೆ, ಸೊ ನಮ್ಮ ಕಡೆ ಮೇನ್ಲಿ ಎರಡು ಟೈಪ್ ಪೇಷಂಟ್ ಬರ್ತಾರೆ ಸರ್. ನಮ್ಮದು ಇಪ್ಪತ್ತು ವರ್ಷದಿಂದ ಪ್ರಾಬ್ಲಮ್ ಇದೆ, ಎಲ್ಲ ಕಡೆ ತೋರಿಸಿದ್ದೀವಿ, ಸ್ಟೀರಾಯ್ಡ್ ಇಂಜೆಕ್ಷನ್ ತಗೊಂಡಿದ್ದೀವಿ, ಪೇನ್ ಕಿಲ್ಲರ್ ತಗೊಂಡು ತಗೊಂಡು ಸಾಕಾಯಿತು.
ಅವ್ರು ಊಟ ಥರ ಪೇನ್ ಕಿಲ್ಲರ್ ತಗೊಳ್ತಾರೆ, ಡೈಲಿ ಐದು ಪೇನ್ ಕಿಲ್ಲರ್, ಆರು ಪೇನ್ ಕಿಲ್ಲರ್. ಆ ಥರ ಪೇಷಂಟು ಇಪ್ಪತ್ತು ವರ್ಷದಿಂದ ಪೇನ್ ಇದೆ ಸರ್, ಅವ್ರು ಬಂದಿದೆ, ಅವ್ರು ಒಂಥರ ಪೇಷಂಟು. ಇದರ ಜೊತೆ ಇನ್ನೂ ಒಂಥರ ಪೇಷಂಟು ನಾನು ಸರ್ಜರಿ ಮಾಡಿದ್ದೀವಿ ಸರ್, ಇನ್ನೂ ರಿಸಲ್ಟ್ ಬರ್ತಿಲ್ಲ ಬಂದಿಲ್ಲ. ಸೊ ಎರಡೂಗೆ ಫಸ್ಟು ಪೇನ್ ರಿಲೀಫ್ ಮಾಡೋಣ, ಲೇಸರು, ಸ್ಪೈನಲ್ ಡಿಕಂಪ್ರೆಷನ್ನು ಮತ್ತು ಕೈರೋಪ್ರಾಕ್ಟಿಕ್ ಮಾಡಿಬಿಟ್ಟು ಪೇನ್ ಕಡಿಮೆ ಮಾಡಿಬಿಟ್ಟು ಮಾಡ್ತೀವಿ. ಅದರ ಜೊತೆ ಕೋರ್ ಸ್ಟ್ರೆಂಥನಿಂಗ್, ಹೊಟ್ಟೆ ಮಸಲ್ಸ್ದು ಗಟ್ಟಿ ಮಾಡೋಕ್ಕೆ ಎಕ್ಸಸೈಸ್ ತೋರಿಸ್ತೀನಿ. ಅದರ ಜೊತೆ ಪೋಶ್ಚರ್ ಸರಿಯಾಗಿ ಕುತ್ಕೋಬೇಕು. ನೋಡಿ ಇಲ್ಲೇ ಈ ಥರ ಸರಿಯಾಗಿ ನೀವು ಬೆನ್ ಸಪೋರ್ಟ್ ಇಲ್ಲ ಅಂದರೆ, ಕತ್ ಸಪೋರ್ಟ್ ಇಲ್ಲ ಅಂದರೆ, ಶೋಲ್ಡರ್ ಸಪೋರ್ಟ್ ಇಲ್ಲ ಅಂದರೆ ಪ್ರಾಬ್ಲಮ್ ವಾಪಸ್ ಬರುತ್ತೆ. ಅದು ಎಲ್ಲ ಪ್ರಾಬ್ಲಮ್ ವಾಪಸ್ ಬರಬಾರ್ದು. ಅದಕ್ಕಿಂತಾನೇ ಪೋಶ್ಚರು, ಅರ್ಗೋನಾಮಿಕ್ಸ್ ಅದು ಎಲ್ಲ ಕರೆಕ್ಟಾಗಿ ಅಡ್ವೈಸ್ ಕೊಡ್ತೀವಿ. ಅದು ಎಲ್ಲ ಚಾರ್ಟ್ ಇರುತ್ತೆ, ಫೋಟೋಸ್ ಇರುತ್ತೆ, ಎಕ್ಸಸೈಸು ಬ್ರೋಷರ್ ಇರುತ್ತೆ, ಅದು ಎಲ್ಲ ನಮ್ಮ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದರ ಜೊತೆ ನಮ್ಮದು ಫಸ್ಟ್ ಕರ್ನಾಟಕದು ಡಿಜಿಟಲ್ ಲೈಬ್ರರಿ ಇದೆ. ಎಲ್ಲ ವಿಡಿಯೋದು ಏನೇನು ಎಕ್ಸಸೈಸ್ ಮಾಡಬೇಕು, ಯಾವ ಥರ ಎಕ್ಸಸೈಸ್ ಮಾಡಬೇಕು, ನೀವು ಯೂಟ್ಯೂಬೆಲ್ಲ ಚೆಕ್ ಮಾಡ್ಬೋದು. ನಮ್ಮದು ಓನ್ ಹಳೆ ಓನ್ ಲೈಬ್ರರಿ ಇದೆ physiotattva ಅದು, ಅದರಲ್ಲೇ ಎಲ್ಲ ಎಕ್ಸಸೈಸ್ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನಮ್ಮ ಡಾಕ್ಟರ್ಸು ಎಲ್ಲ ಇನ್ನೊಂದು ಸತಿ ನಿಮ್ಮ ಜೊತೆ ಕುತ್ಕೊಂಡು ಎಲ್ಲ ಎಕ್ಸಸೈಸ್ ಯಾವ ಥರ ಮಾಡಬೇಕು ವಿಡಿಯೋಸ್ ಇರುತ್ತೆ, ತೋರಿಸ್ತಾರೆ.
ಹ್ಞೂ ಹ್ಞೂ ಓಕೆ ಡಾಕ್ಟ್ರೆ, ಈಗ ಸಾಕಷ್ಟು ಜನಕ್ಕೆ ವಿಡಿಯೋ ತೋರಿಸಿದ್ರು ಕೂಡ ಗೊತ್ತಾಗೋದಿಲ್ಲ, ಮಾಡೋದಕ್ಕೆ ಕಷ್ಟ ಅಂತ ಹೇಳ್ತಾರೆ.
ಹಾಂ,
ಸೊ ಆವಾಗ ಏನು ಮಾಡ್ತೀರಾ?
ಆವಾಗ ಅವ್ರ ಮೇಲೆ ಎಕ್ಸಸೈಸ್ ಮಾಡ್ತೀವಿ, ಅವ್ರ ರಿಲೇಟಿವ್ ಕರ್ಕೊಂಬರಕ್ಕೆ ಹೇಳ್ತೀವಿ. ಅವ್ರು ఏ ಥರ ಎಕ್ಸಸೈಸ್ ಮಾಡ್ತಾರೆ ಅದು ರಿಲೇಟಿವ್ಗೆ ಹೇಳ್ತೀವಿ, ಅವ್ರ ವಿಡಿಯೋ ತಗೊಳ್ಳಿ, ಈಸಿ ಆಗುತ್ತೆ.
ಹ್ಞೂ
ಯಾಕಂದರೆ ಅವ್ರ ಓನಾಗೆ ಮಾಡ್ತಾರೆ ಅಂದರೆ ಈಸಿ ಆಗುತ್ತೆ ಅರ್ಥ ಮಾಡೋಕ್ಕೆ, ಈ ಥರ ಎಕ್ಸಸೈಸ್ ಮಾಡಬೇಕು. ಮತ್ತು ನಮ್ಮದು ಏನಿರುತ್ತೆ ಮೇನು ರೀಜ್ನಲ್ ಲ್ಯಾಂಗ್ವೇಜು, ನಮಗೆ ಮೇನ್ ಆಟೋಮೆಟಿಕಲಿ ಕನ್ನಡದಲ್ಲಿ ಅವ್ರು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೀಜ್ನಲ್ ಲ್ಯಾಂಗ್ವೇಜ್ ಹತ್ರ ಎಕ್ಸ್ಪ್ಲೇನ್ ಮಾಡಿದ್ರೆ ನೈಂಟಿ ಪರ್ಸೆಂಟು ಪ್ರಾಬ್ಲಮ್ ಬರಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಸತಿ ಪ್ರಾಬ್ಲಮ್ ಬರ್ತಾರೆ ಅಂದರೆ ಇನ್ನೊಂದು ಸತಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಯಾಕಂದರೆ ಎಕ್ಸಸೈಸ್ ಮೇನ್ ಇರುತ್ತೆ ಮ್ಯಾಮ್.
ಓ
ಎಕ್ಸಸೈಸ್ ಅವ್ರು ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಪೇನ್ ಹೋಗೋಕೆ ಅಷ್ಟು ಕರ್ ಕಷ್ಟ ಇರಲ್ಲ. ಅವ್ರು ಇಪ್ಪತ್ತು ವರ್ಷದಿಂದಾನೇ ಪೇನ್ ಇರಲಿ, ನಮ್ಮ ಕಡೆ ಬಂದರೆ ಹದಿನೈದು ದಿನ ಹತ್ರ ಪೇನ್ ರಿಮೂವ್ ಮಾಡ್ತೀವಿ.
ಹ್ಞೂ.
ಅದು ಮೇನ್ ಮೇಂಟೈನ್ ಆಗಬೇಕು. ಯಾಕಂದರೆ ಆರು ತಿಂಗಳ ಆಮೇಲೆ ಅವ್ರು ಬರಬಾರ್ದು, ಸರ್ ಇನ್ನೊಂದು ಸತಿ ಪ್ರಾಬ್ಲಮ್ ಬಂದಿದೆ ರಿಪೇರ್ ಮಾಡಿಕೊಡಿ, ಆ ಥರ ಅವ್ರು ಬರಬಾರ್ದು, ಅವ್ರು ಬೇರೆ ಯಾರು ರಿಫರ್ ಮಾಡಲಿ ಅಷ್ಟೇ.